ಈಗ ಪ್ರತಾಪ್ ಸಿಂಹನ ಅರೆಸ್ಟ್ ಮಾಡಿಲ್ಲ ಅಲ್ವಾ ಅವ್ರ ತಮ್ಮನ್ನ ಅರೆಸ್ಟ್ ಮಾಡಿರಬೇಕು ಪ್ರತಾಪ್ ಸಿಂಹ ಯಾಕೆ ಟೆನ್ಷನ್ ಇದ್ದಾರೆ ಈಗ ನಾನು ಹೇಳೋದು ತಪ್ಪು ಯಾರು ಮಾಡಿರ್ತಾರೆ ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ ಪ್ರತಾಪ್ ಸಿಂಹ ತಮ್ಮ ಇರ್ಬೋದು ಪ್ರತಾಪ್ ಸಿಂಹ ಇರ್ಬೋದು ಅಥವಾ ನಾನೇ ಇರ್ಬೋದು ಅಥವಾ ಸಿದ್ದರಾಮಯ್ಯ ಇರ್ಬೋದು ಯಾರಾದರೂ ಇರ್ಬೋದು ಕಾನೂನು ಮುಂದೆ ಎಲ್ಲರೂ ಒಂದೇ ಇವರಿಗೆ ಅವರು ತಮ್ಮ ಅರೆಸ್ಟ್ ಆದ ತಕ್ಷಣ ಇವ್ರಿಗೆ ಸಿದ್ದರಾಮಯ್ಯನವರು ಇನ್ನೇನೋ ಇದು ಸಂಸಾರದ ಮೇಲೆ ಪ್ರವಾಹ ಮಾಡ್ತಾ ಇದ್ದಾರೆ ಅರೆಸ್ಟ್ ಮಾಡ್ತಾ ಇದ್ದಾರೆ ಜ ಇದು ರಿವೆಂಜ್ ತಗೊತಾ ದ್ವೇಷ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಬರುತ್ತೆ ಅದೇ ಬೇರೆ ಯಾರನ್ನಾರು ಅರೆಸ್ಟ್ ಮಾಡಿದರೆ ಇದೇ ಥರ ಮಾತಾಡ್ತಿದ್ರ ಆಯಿತಾ ಸೊ ನಮ್ಮ ಈಗ ಎಷ್ಟೊಂದು ಜನ ಕಾಂಗ್ರೆಸ್ ಸಂಸದರನ್ನ ಕಾಂಗ್ರೆಸ್ ಲೀಡರ್ಸ್ಗಳನ್ನ ಅರೆಸ್ಟ್ ಮಾಡಿದ್ರು ಅವಾಗ ಯಾಕೆ ಈ ಥರ ಮಾತುಗಳನ್ನ ನಾವು ಯಾಕೆಂದರೆ ಕಾನೂನು ಎಲ್ಲರಿಗೂ ಒಂದೇ ಅದು ಪ್ರತಾಪ್ ಸಿಂಹ ಇರ್ಬೋದು ಪ್ರ ನಾನಿರ್ಬೋದು ಅಥವಾ ಪ್ರತಾಪ್ ಸಿಂಹ ತಮ್ಮ ಇರ್ಬೋದು ಎಲ್ಲರಿಗೂ ಒಂದೇ ಸೊ ಇದರಲ್ಲಿ ಯಾವುದೇ ಥರದ ರಾಜಕಾರಣ ಇಲ್ಲ ಮತ್ತು ಲಾ ಅದರದ್ದು ಏನು ಕೋರ್ಸ್ ಇದೆ ಅದು ತಗೊಂಡೇ ತಗೊಂಡಂತೆ ಕಾನೂನಿಗೆ ಅದಕ್ಕೆ ಏನು ಮಾಡಬೇಕು ಅದರದ್ದು ಪ್ರ ಪ್ರಕಾರ ನಡೆಯುತ್ತೆ ಯಾವುದೇ ಥರದ್ರಲ್ಲಿ ರಾಜಕಾರಣ ಇಲ್ಲ ಅಂತ ಹೇಳೋಕ್ಕೆ ನಾನು ಈಗ ಇಷ್ಟಪಡ್ತೀನಿ ಅಲ್ಲ ಎಫ್ ಐ ಆರ್ ಇಲ್ಲದೆ ಅಥವಾ ಪ್ರಾಪರ್ ಒಂದು ಡಾಕ್ಯುಮೆಂಟ್ ಇಲ್ಲದೆ ಅದು ಸಂಸದರು ಮೈಸೂರು ಸಂಸದರ ಒಬ್ಬ ತಮ್ಮನ್ನು ಅರೆಸ್ಟ್ ಮಾಡಬೇಕಾದ್ರೆ ಪ್ರಾಪರ್ ಗೈಡ್ಲೈನ್ಸ್ ಇಲ್ಲದೆ ಅಥವಾ ಲೀಗಲ್ ಪ್ರೊಸೀಜರ್ ಇಲ್ಲದೆ ಮಾಡೋಕ್ಕೆ ಯಾರ ಕೈಲೂ ಧೈರ್ಯ ಇರಲ್ಲ ಎಲ್ಲ ಪ್ರಾಪರ್ ಇದರಲ್ಲೇ ಲೀಗಲ್ ಥರನೇ ಆಗಿರುತ್ತೆ ಇದು ಇವರು ಪಾಪ ಡೆಸ್ಪರೇಟಾಗಿ ಯಾವ್ಯಾವುದೋ ಥರ ಹೇಳಿಕೆ ಕೊಡ್ತಾ ಇದಾರೆ ಯಾರ್ಯಾರ ಮೇಲೋ ಸಿಕ್ತ ತೋರಿಸ್ತಾ ಇದೆ ಯಾವ ಅರಣ್ಯ ಅಧಿಕಾರಿಗಳು ಮತ್ತು ಪೊಲೀಸವರು ಹೋಗಿ ಅರೆಸ್ಟ್ ಮಾಡಿದ್ರೆ ಇದ್ರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಎಲ್ಲಿಂದ ಬಂದರು ಇವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಯಾಕೆ ದ್ವೇಷ ಕರ್ತಾಯಿದ್ದಾರೆ ಅವ್ರಿಗೂ ಇದಕ್ಕೂ ಇದರಿಂದ ಬಂತು ಏನಕ್ಕೆ ಅಂದರೆ ಇವ್ರಿಗೆ ಯಾವತ್ತೂ ಜಾತಿಯಿಂದ ತರ್ತಾರೆ ಇದನ್ನು ಬೈದ್ಬಿಟ್ಟು ಸಿದ್ದರಾಮಯ್ಯನವ್ರಿಗೆ ಬೈದು ಇನ್ನೇನಾರು ಆದರೆ ಇವ್ರಿಗೆ ಜಾತಿಯಿಂದ ಅವ್ರಿಗೆ ಈ ಟೂ ತೌಸಂಡ್ ಟ್ವೆಂಟಿ ಫೋರ್ ಲೋಕಸಭಾ ಎಲೆಕ್ಷನ್ಗೆ ಇವರು ಒಂದು ಲಾಭ ಪಡೆಯೋಣ ಅಂತ ಒಂದು ಕಾರಣದಿಂದ ಆಮೇಲೆ ಅದರಲ್ಲಿ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನೋ ಸಿದ್ದರಾಮಯ್ಯ ಸಾಹೇಬರು ಅವರ ಮಗನ ಒಂದು ಹಿತದೃಷ್ಟಿಯಿಂದ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಇವೆಲ್ಲ ಇದೆಲ್ಲ ಸುಮ್ಮನೆ ಜಾತಿನ ತರೋದು ಇದು ದೇಶ ವಿಭಜನೆ ಮಾಡೋದು ಸಂವಿಧಾನ ಮುರಿಯೋದು ಇದೇ ಕೆಲಸ ಆಗೋಗಿದೆ ಅವ್ರಿಗೆ ಫಸ್ಟು ಅವ್ರಿಗೆ ಅವು ಅವ್ರು ಯಾಕೆ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಹೌದು ಅವರು ತಮ್ಮ ಅವ್ರು ಯಾವ್ಯಾವ ಥರ ಸಪೋರ್ಟ್ ಕೊಡಬೇಕು ಮೆಂಟಲ್ ಸಪೋರ್ಟೋ ಫಿಸಿಕಲ್ ಸಪೋರ್ಟೋ ಫೈನಾನ್ಷಿಯಲ್ ಸಪೋರ್ಟೋ ಅದು ಮಾಡಲಿ ಹಾಗಂತ ಹೇಳ್ಬಿಟ್ಟು ಅದು ನೀವು ಬಂದ್ಬಿಟ್ಟು ನೀವು ಕಾನೂನೇ ತಪ್ಪು ಓ ಇವ್ರಿಗೊಂದು ಕಾನೂನು ಬೇರೆಯವ್ರಿಗೊಂದು ಕಾನೂನ ಎಲ್ಲ ಕಾನೂನು ಎಲ್ಲರಿಗೂ ಒಂದೇ ನಾಳೆ ನಾನು ತಪ್ಪು ಮಾಡಿದ್ರು ನನಗೂ ಕಾನೂನು ಒಂದೇ ಸೊ ಅದು ಕಾನೂನು ಪ್ರಕಾರ ಫೇಸ್ ಮಾಡಿ ಈ ಥರ ಬಾಲಿಷ ಹೇಳಿಕೆಗಳೆಲ್ಲ ಕೊಟ್ಬಿಟ್ಟು ನಮ್ಮ ಮೈಸೂರು ಸಂಸದರ ಒಂದು ಹೆಸರನ್ನೇ ನೀವು ಕೆಳಮಟ್ಟಕ್ಕೆ ಹಾಕಬೇಡಿ ನೀವು ನ್ಯಾಯಯುತವಾಗಿ ಮಾತಾಡಿ ನೀವು ಡೀಸೆಂಟಾಗಿ ಮಾತಾಡಬೇಕು ಮತ್ತು ಇವರು ಸಿದ್ದರಾಮಯ್ಯನವ್ರನ್ನ ಭಾಳ ಕೆಟ್ಟದಾಗಿ ಬಿಂಬಿಸೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ ಇದು ಯಾವುದು ಫಲಕಾರಿಯಾಗಿಲ್ಲ ಇದು ಭಾಳ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ ಈಗ ಈ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಸೆಂಬ್ಲಿ ಎಲೆಕ್ಷನಲ್ಲಿ ಜನ ತೋರಿಸಿದ್ರು ಬೇಸತ್ತು ಹೋಗಿದ್ರು ಸಿದ್ದರಾಮಯ್ಯನವರ ಪುನರ್ ಆಯ್ಕೆ ಮಾಡಿ ಸಿ ಎಮ್ ಮಾಡಿದ್ದಾರೆ ಅದರಿಂದ ಇದು ಯಾವುದೇ ಥರದ ಇದು ಫಲಕಾರಿ ಆಗಲ್ಲ ಅವರ ಒಂದು ಎಷ್ಟು ಇದು ಎಫರ್ಟ್ಸು ಸೊ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಸಹಿತ ಜನ ಡಿಸೈಡ್ ಮಾಡ್ತಾರೆ ಯಾರು ಕೆಲಸ ಮಾಡಿದ್ದಾರೆ ಯಾರು ಕಳ್ಳರು ಯಾರು ಸುಳ್ಳರು ಅವನ್ನೆಲ್ಲ ಹೇಳಿ ಅವ್ರು ಡಿಸೈಡ್ ಮಾಡ್ತಾರೆ ಅದ್ರ ಬಗ್ಗೆ ನಾವು ಈಗ ಮಾತಾಡೋದು ತುಂಬ ಅರ್ಲಿ ಅಂತ ಅನ್ಸುತ್ತೆ ಅಲ್ಲ ಬಾಸ್ ಈಗ ನೀವು ಇದರಲ್ಲಿ ಈಗ ಒಂದು ಎಲೆಕ್ಷನ್ ಅಂದ ಮೇಲೆ ಒಂದು ಇಬ್ರು ಕಂಟೆಸ್ಟೆಂಟ್ಸ್ ಇದ್ದೇ ಇರ್ತಾರೆ ಅದು ಯಾರಾಗಿರ್ಬೋದು ಎತ್ತಿರೇ ಸಾಹೇಬ್ರಾಗಿರ್ಬೋದು ಅಥವಾ ನಾನಾಗಿರ್ಬೋದು ಬೇರೆ ಯಾರೇ ಕಾಂಗ್ರೆಸ್ ಇಂದ ಯಾರೇ ಆಗಿರ್ಬೋದು ಒಬ್ರು ನಿಲ್ಲೇಬೇಕಲ್ಲ ಈಗ ಈಗ ಯತೀಂದ್ರ ಸಾಹೇಬ್ರನ ಮೇಲೆ ಇವ್ರು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ರು ಯತೀಂದ್ರ ಸಾಹೇಬ್ರು ಎಲ್ಲಿಂದ ಬಂದರು ಇವ್ರು ತಮ್ಮನ್ನ ಅರೆಸ್ಟ್ ಆದ ತಕ್ಷಣ ಯತೀಂದ್ರ ಸಾಹೇಬ್ರು ಎಲ್ಲಿಂದ ಸೀನಿಗೆ ಬಂದರು ಯಾವ ಅದೇ ಅದೇ ಹೇಳ್ತೀನಿ ಚೈಲ್ಡ್ ಇಶ್ಯೂ ಪಾಪ ಅವ್ರಿಗೆ ಮನಸ್ಥಿತಿ ಸರಿಗಿಲ್ಲ ಅಂತ ನನ್ನ ಪ್ರಕಾರ ಅಂದರೆ ತುಂಬ ಡಿಸ್ಟರ್ಬ್ ಆದಂಗೆ ಕಾಣಿಸ್ತಾರೆ ಸೊ ಏನೇನೋ ಯಾವುದೋ ಪಾಪ ಟೆನ್ಷನ್ ಸ್ಟ್ರೆಸ್ಸಿಂದ ಯಾರ್ಯಾರ ಮೇಲೋ ಅವರು ಕಿಡಿಕಾರ್ತಾ ಇದ್ದಾರೆ ಇದು ತುಂಬ ಚೈಲ್ಡಿಶ್ ಆಗಿ ಬಿಹೇವ್ ಆಗ್ತಿದ್ರೆ ಸ್ವಲ್ಪ ಈಗ ಸಪೋಸ್ ಈಗ ನಾಳೆ ಕರ್ನಾಟಕದಲ್ಲಿ ಯಾರು ಒಬ್ಬ ಕಾಂಗ್ರೆಸ್ ಇದರಲ್ಲಿ ಯಾವುದಾದ್ರು ಒಂದು ಐ ಟಿ ರೈಡ್ ಆದರೆ ಓ ಮೋದಿ ಇದನ್ನೇ ಮಾಡಿಸಿದ್ದು ಅಂತ ನಾವು ಹೇಳೋಕ್ಕಾಗತ್ತ ಅದಕ್ಕೆ ಗೈಡ್ ಲೈನ್ಸ್ ಇರ್ತವೆ ಅದ್ರದೇ ಒಂದು ಪ್ರಾಸೆಸ್ ಇರ್ತವೆ ಇವ್ರು ಅವಷ್ಟು ಅರ್ಥ ಮಾಡ್ಕೊಂಡಿರೋ ಸಂಸದರು ಇದು ಭಾಳ ವಿಚಿತ್ರ ಅನಿಸ್ಬಿಡುತ್ತೆ ಅದು ತನಕ ನಮ್ಮ ನನ್ನ ಟೈಮ್ ವೇಸ್ಟ್ ಆಯಿತು ಇಂಥವೆಲ್ಲ ಮಾತಾಡೋದು ನನ್ನ ಟೈಮ್ ವೇಸ್ಟು ಅವ್ನು ಮಾತಾಡಿದ್ದಕ್ಕೆ ನಾನು ಇಲ್ಲಿ ಐದು ನಿಮಿಷ ನನ್ನ ಲೈಫಲ್ಲಿ ಇರೋ ಅಥವಾ ವಾಪಸ್ ಬರದೇ ಇರೋಂಥ ಟೈಮ್ ವೇಸ್ಟ್ ಮಾಡಿದೆ ಆಯಿತಾ ಈ ಎಲ್ಲ ಬಾದಿಶ ಹೇಳಿಕೆಗಳು ಕೊಡಬಾರ್ದು ಸಂಸದರು ಆಗಿ ಬಿಹೇವ್ ಆಗಬೇಕು ಇನ್ಮೇಲಾದರೂ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯವ್ರು ತರಬೇಡಿ ನಿಮಗೆ ತಾಕತ್ತಿದ್ರೆ ಲೀಗಲ್ ಆಗಿ ಫೇಸ್ ಮಾಡಿ ನೀವು ಯಾವುದೇ ಥರದ ಇದನ್ನು ನೀವು ಒಂದು ಪ್ರಾಸೆಸ್ ಇದೆ ಅದನ್ನು ನೀವು ಫೇಸ್ ಮಾಡಬೇಕು ಹೊರ್ತು ಅದು ಬಂದ್ಬಿಟ್ಟು ನೀವು ಸಿ ಎಮ್ನೋ ಪಿ ಎಮ್ನೋ ಬೈಕಂಡ್ ತಿರ್ಗಾಡೋದು ಅಥವಾ ಯಾವುದೇ ಥರದ ದೂಷಿಸೋದು ಇದು ಸೂಕ್ತ ಅಲ್ಲ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಜೈ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು